ಸೌಹಾರ್ದತೆಗೆ ಪ್ರಾಮುಖ್ಯತೆ ನೀಡುವ ನಿಟ್ಟಿನಲ್ಲಿ ವಿಆರ್ ಯುನೈಟೆಡ್ ಮಂಗಳೂರು ಸಂಸ್ಥೆಯ ವತಿಯಿಂದ ಈ ಬಾರಿಯೂ ಕಡಲ ನಗರಿ ಮಂಗಳೂರಿನ ಕರಾವಳಿ ಉತ್ಸವ ಮೈದಾನದಲ್ಲಿ ನೇರ ಪೈಪೋಟಿಯ ರೋಚಕ ಪಂದ್ಯಾಟ Mangaluru Kabaddi premier league season ಎರಡು ವಿಜೃಂಭಣೆಯಿಂದ ನಡೆದಿದೆ. ಕಬಡ್ಡಿ ಪ್ರೀಮಿಯರ್ ಲೀಗ್ ಸೀಸನ್ ಎರಡು ಪಂದ್ಯಾಟ ಹಾಗೂ ಆಹಾರ ಉತ್ಸವ ಯಶಸ್ವಿಯಾಗಿ ನಡೆದಿದ್ದು, ಪಂದ್ಯಾಟದ ಅಂಗವಾಗಿ ನಡೆದ ಸಮಾರಂಭ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಗಣ್ಯರು ಉದ್ಘಾಟಿಸಿದ್ರು. ಈ ಸಮಾರಂಭದಲ್ಲಿ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಮಂಗಳೂರು ರತ್ನ ಬಿರುದು ನೀಡಿ ಸನ್ಮಾನಿಸಲಾಯಿತು. ಬಳಿಕ ಮಾತನಾಡಿದ ಅವರು, ವಿಆರ್ ಯುನೈಟೆಡ್ ಮಂಗಳೂರು ಸಂಸ್ಥೆಯ ಸತತ ಪರಿಶ್ರಮಕ್ಕೆ ಶ್ಲಾಘನೆ ವ್ಯಕ್ತಪಡಿಸುತ್ತಾ ತುಳುನಾಡಿನ ಯುವಕರನ್ನ ಹೊಗಳಿ ಕೊಂಡಾಡಿದ್ದಾರೆ. ಇದೇ ವೇಳೆ ಅಭಿಮತ ಟಿವಿಯ ಮುಖ್ಯ ಪ್ರವರ್ತಕರು ಮತ್ತು ಮುಂಬೈ ಹೇರಂಬ ಇಂಡಸ್ಟ್ರೀಸ್ ಹಾಗೂ ಕೆಮಿನೋ ಫಾರ್ಮಾ ಸಂಸ್ಥೆಯ ಆಡಳಿತ ನಿರ್ದೇಶಕರಾದ ಕನ್ಯಾನ ಸದಾಶಿವ ಶೆಟ್ಟಿಯವರು ಮಾತನಾಡಿ, ವಿಆರ್ ಯುನೈಟೆಡ್ ಮಂಗಳೂರು ಸಂಸ್ಥೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪ್ರೊಫೆಷನಲ್ ಆಟಗಾರರನ್ನ ಒಳಗೊಂಡಂತೆ ಒಟ್ಟು ಎಂಟು ತಂಡಗಳು ಈ ಕಬಡ್ಡಿ ಲೀಗ್ನಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಈ ಜಿದ್ದಾಜಿದ್ದಿನ ರೋಚಕ ಪಂದ್ಯಾಟದಲ್ಲಿ Astra Brigades, Prakash Kumpala Warriors, Life Line Falcons, U Kunjathur, Team Bava, New Star Mangaluru, Karnataka Tuluvas Nigeria, Mangalore United K C ತಂಡಗಳು ಸೆಣಸಾಡಿ ಅಂತಿಮವಾಗಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನಗಳನ್ನ ಎರಡು ತಂಡಗಳು ಮುಡಿಗೇರಿಸಿಕೊಂಡಿವೆ. ಈ ಬಾರಿಯ Mangaluru Kabaddi premier league season ಎರಡು ಪಂದ್ಯಾಟದಲ್ಲಿ ಅತ್ಯದ್ಭುತ ಪ್ರದರ್ಶನವನ್ನ ನೀಡಿ ಪ್ರಕಾಶ್ ಕುಂಪಲ ವಾರಿಯರ್ಸ್ ತಂಡವು ಪ್ರಥಮ ಸ್ಥಾನವನ್ನ ಮುಡಿಗೇರಿಸಿಕೊಂಡು ಒಂದು ಲಕ್ಷ ಬಹುಮಾನದ ಜೊತೆಗೆ ಟ್ರೋಫಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಎಂಟು ಬಲಿಷ್ಠ ತಂಡಗಳ ಜೊತೆ ಕಾದಾಡಿ ದ್ವಿತೀಯ ಸ್ಥಾನವನ್ನ ನ್ಯೂ ಸ್ಟಾರ್ ಮಂಗಳೂರು ಪಡೆದು ಎಪ್ಪತ್ತು ಸಾವಿರ ಬಹುಮಾನದ ಜೊತೆಗೆ ಟ್ರೋಫಿಯನ್ನ ಪಡೆದುಕೊಂಡಿದೆ. ಒಟ್ಟಿನಲ್ಲಿ ವಿಆರ್ ಯುನೈಟೆಡ್ ಸಂಸ್ಥೆಯ ಸತತ ಪರಿಶ್ರಮದಿಂದ ಮಂಗಳೂರಿನಲ್ಲಿ ಇಷ್ಟು ದೊಡ್ಡ ಮಟ್ಟಿನ ಎಂಕೆಪಿಎಲ್ ಸೀಸನ್ ಎರಡು ಕಬಡ್ಡಿ ಪಂದ್ಯಾಟ ನಡೆಯಲು ಸಾಧ್ಯವಾಯಿತು.
ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ. ಉನೈ ಯುನೈಟೆಡ್ ಫ್ರೆಂಡ್ಸ್ ಈ ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾರೆ, ಇಲ್ಲಿ ಬರ್ಲಿಕ್ಕೆ ಪ್ರಮುಖ ಕಾರಣ ಅದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನಲ್ಲಿ ತಂದು ನಿಲ್ಲಿಸಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಯಾವುದೇ ನಾಯಕರು ಮತ್ತು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ರಾಜ್ಯದ ನಾಯಕರ ಜೊತೆ ಇರುವಂತ ಸಂದರ್ಭಕ್ಕಿಂತಲೂ ನನಗೆ ಅತ್ಯಂತ ಖುಷಿ, ನನ್ನ ಮಂಗಳೂರು ಮತ್ತು ನನ್ನ ಉಳ್ಳಾಲ ಜನದ ಜೊತೆ ಬೆರೆತುಕೊಳ್ಳುವಾಗ ನನಗೆ ಅತ್ಯಂತ ಸಂತೋಷ ಕೊಡುವಂತಹ ಒಂದು ಸಮಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನನಗೆ ಅತ್ಯಂತ ಸಂತೋಷವಾಗ್ತದೆ ಅಂತ ನಾನು ಇವತ್ತು ಹೇಳಿಕೊಳ್ಳುತ್ತಾ, ಬಹುಶಃ ಇವತ್ತು ಯುನೈಟ್ we are United ಸಂಸ್ಥೆಯನ್ನು ಸ್ಥಾಪಿಸಿಕೊಂಡು ಇಲ್ಲಿ ಕ್ರೀಡಾ ಇನ್ನಿತರ ಸಾಂಸ್ಕೃತಿಕ ಹಮ್ಮಿಕೊಳ್ಳುವ ಮೂಲಕ ಎಲ್ಲರಿಗೂ ಕೂಡ ಒಂದು ಖುಷಿ ತರುವಂತ ಒಂದು ವಾತಾವರಣ, ಊರಿನ ಯುವ ಜನಕ್ಕೆ ಸೇರಿಕೊಂಡು ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ನಾನೆಲ್ಲರೂ ಅಭಿನಂದಿಸಿ ಯಾಕೆ ಅಂತ ಹೇಳಿದ್ರೆ, ಇವತ್ತು ನನಗೆ ಬಹಳ ಸುಲಭ ಚೆನ್ನಾಗಿ ಕಾಣ್ತದೆ. ಎಲ್ಲ ಸ್ಟೇಡಿಯಂ ಆಗಿದೆ, ಸ್ಟೇಜ್ ಆಗಿದೆ, ಗ್ಯಾಲರಿ ಆಗಿದೆ, ಸಮರ. ಆದ್ರೆ ಇದರ ಹಿಂದೆ ಪಟ್ಟಂತ ಶ್ರಮವನ್ನು ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ನಾವು ಮಾಡ್ಬೇಕಂತ ಹೇಳಿ ಅವರನ್ನು ವಿಶೇಷವಾಗಿ ಅಭಿನಂದಿಸಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಯು ಟಿ ಖಾದರ್ ಅಂತ ಆ, ವ್ಯಕ್ತಿಯನ್ನು, ಶ್ರೇಷ್ಠ ವ್ಯಕ್ತಿಯನ್ನು ಸನ್ಮಾನ ಮಾಡುವಂತ ಅವಕಾಶ ನಿಮಗೆ ಕೊಟ್ಟದ್ದಕ್ಕಾಗಿ ಇಲ್ಲಿರುವ ಎಲ್ಲ we are United, so ಅದರಲ್ಲಿ ನಾವು ಇದ್ದೇವೆ. We are United, so we are United, so we are United has invited me. So thank you very much for inviting me. My best wishes. ಯಾಕಂದ್ರೆ ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮವನ್ನು ನೀವು ಮಾಡಿದಿರಿ. You are we are United ತಂಡಕ್ಕೆ ನಾನು ಅಧ್ಯಕ್ಷರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೇನೆ.